ಈ ವೋಟರ್ ಲಿಸ್ಟ್ ಎಲ್ಲ ಯಾವ ಕಾಲದಲ್ಲಿ ಮಾಡಿದ್ದು? ನಮ್ದೇ ಸರ್ಕಾರ ಇರೋವಾಗ ಮಾಡಿರೋದು. ಅಕ್ರಮಗಳನ್ನ ನಮ್ಮ ಕಣ್ಮುಂದೆನೆ ನಡೆದಿದಾವಲ್ಲ, ಅದು ನಮಗೆ ಅವಮಾನ ಆಗಬೇಕು.
KN Rajanna ಬಿಜೆಪಿಗೆ ಬಂದರೆ ಉನ್ನತ ಹುದ್ದೆಯನ್ನು ಕೊಡ್ತೀವಿ. ಹೌದು, Congress ನ ಪ್ರಭಾವಿ ಸಚಿವರಾಗಿದ್ದ KN Rajanna ಅವರನ್ನ ಸಂಪುಟದಿಂದ ದಿಢೀರ್ ಅಂತ ವಜಾ ಮಾಡಲಾಗಿದ್ದು ರಾಜೀನಾಮೆ ನೀಡಿದ್ರು. ಸ್ವಪಕ್ಷದ ಬಗ್ಗೆ ವ್ಯಂಗ್ಯವಾದ ಹೇಳಿಕೆ ನೀಡಿದ್ದಕ್ಕೆ ರಾಜಣ್ಣ ಅವರ ಮೇಲೆ ಹೈಕಮಾಂಡ್ ಈ ಕ್ರಮವನ್ನು ಕೈಗೊಂಡಿದೆ. ರಾಜೀನಾಮೆ ಬೆನ್ನಲ್ಲೇ ರಾಜಣ್ಣ ಅವರು ಬಿಜೆಪಿಗೆ ಹೋಗ್ತಾರೆ ಅನ್ನುವ ಚರ್ಚೆಯೂ ಜೋರಾಗಿತ್ತು. ಇದರ ನಡುವೆ KN Rajanna ಅವರಿಗೆ BJPಯಿಂದಲೇ ದೊಡ್ಡ ಆಫರ್ ಬಂದಿದೆ. ರಾಜಣ್ಣ ಅವರು ಬಿಜೆಪಿಗೆ ಬಂದರೆ ಉನ್ನತ ಹುದ್ದೆ ಸ್ಥಾನಮಾನ ನೀಡೋದಾಗಿ ಪ್ರಭಾವಿ BJP ನಾಯಕ ಆಹ್ವಾನವನ್ನು ನೀಡಿದ್ದಾರೆ. ತುಮಕೂರು ಭಾಗದ ಪ್ರಭಾವಿ ಶಾಸಕರು ಆಗಿರುವ KN Rajanna ಅವರು CM Siddaramaiah ಅವರ ಆಪ್ತ ಬಳಗದಲ್ಲಿರುವಂತಹ ನಾಯಕ. ಆದರೆ ಹೈಕಮಾಂಡ್ ನಾಯಕರಾದ ರಾಹುಲ್ ಗಾಂಧಿ ಅವರ ಮತಗಳ್ಳತನ ಆರೋಪದ ಬಗ್ಗೆ ರಾಜಣ್ಣ ನೀಡಿದ್ದ ಹೇಳಿಕೆಯೇ ಅವರಿಗೆ ಮುಳುವಾಗಿ ಪರಿಣಮಿಸಿತು. ಸ್ವಪಕ್ಷದ ವಿರುದ್ಧ ಮಾತನಾಡಿದ ಕಾರಣಕ್ಕೆ ರಾಹುಲ್ ಗಾಂಧಿ ನಿರ್ದೇಶನದ ಮೇರೆಗೆ ಸಂಪುಟದಿಂದ ಕೈ ಬಿಡುವ ಅನಿವಾರ್ಯತೆ ಸೃಷ್ಟಿಯಾಯಿತು ಅಂತ ಹೇಳಿ CM Siddaramaiah ಕೂಡ ಹೇಳಿದ್ದಾರೆ. ರಾಜಣ್ಣ ಕೂಡ ಹೈಕಮಾಂಡ್ ನಾಯಕರ ಮನವೊಲಿಸಿ ಮತ್ತೆ ಸಚಿವ ಸ್ಥಾನ ಪಡೆಯುವ ಪ್ರಯತ್ನದಲ್ಲಿ ಇದ್ದಾರೆ. ಈ ಹೊತ್ತಲ್ಲೇ BJPಯಿಂದ ಅವರಿಗೆ ಆಹ್ವಾನ ಬಂದಿದೆ. ಇನ್ನು KN Rajanna ಅವರು ಜಾತ್ಯತೀತವಾಗಿ ನಮ್ಮ ಸಮುದಾಯದ ನಾಯಕರು. ರಾಜಣ್ಣ ಅವರಿಂದ ರಾಜೀನಾಮೆ ಪಡೆದಿರೋದನ್ನು ನಾವು ಖಂಡಿಸ್ತೇವೆ. ಇಡೀ ಸಮಾಜ ರಾಜಣ್ಣನವರ ಜೊತೆಗೆ ನಿಲ್ಲುತ್ತೆ. ನಮ್ಮ ಸಮುದಾಯಕ್ಕೆ ನಿರಂತರವಾಗಿ Congress ಅನ್ಯಾಯ ಮಾಡ್ತಾ ಇದೆ. ರಾಜಣ್ಣನವರೇ, ನೀವು ಹೆದರಬೇಡಿ, ನಿಮ್ಮೊಂದಿಗೆ ನಮ್ಮ ನಾಯಕರೆಲ್ಲರೂ ಇದ್ದಾರೆ. ದಯವಿಟ್ಟು ನೀವು BJPಗೆ ಬನ್ನಿ ಅಂತ ಹೇಳಿ BJP ಮಾಜಿ ಸಚಿವ ಬಿ Sriramulu ಮನವಿಯನ್ನ ಮಾಡಿದ್ದಾರೆ. ಪಕ್ಷಾತೀತವಾಗಿ ಅವರೊಂದಿಗೆ ನಿಲ್ತೇವೆ. ರಾಜಣ್ಣನವರು ಯಾವುದೇ ತಪ್ಪನ್ನ ಮಾಡಿಲ್ಲ, ಸತ್ಯವನ್ನ ಹೇಳಿದ್ದಕ್ಕೆ ಅವರು ರಾಜಣ್ಣನ ವಜಾ ಮಾಡಿದ್ದಾರೆ. ರಾಜಣ್ಣನವರೇ, ನೀವು ನಿಮ್ಮ ಮಗನೊಂದಿಗೆ BJP ಪಕ್ಷಕ್ಕೆ ಬನ್ನಿ. ಪಕ್ಷದಲ್ಲಿ ನಮಗೆಲ್ಲ ಯಾವ ಗೌರವ ಸಿಗ್ತಾ ಇದೆಯೋ ಅದಕ್ಕಿಂತಲೂ ದೊಡ್ಡ ಸ್ಥಾನಮಾನವನ್ನು ನಿಮಗೆ ಕೊಡಿಸ್ತೇವೆ, ನಿಮ್ಮನ್ನ ನಾವೆಲ್ಲರೂ ಸ್ವಾಗತಿಸ್ತೇವೆ ಅಂತ ಹೇಳಿ Sriramulu ಅವರಿಗೆ ಆಹ್ವಾನವನ್ನು ನೀಡಿದ್ದಾರೆ. ಚುನಾವಣಾ ಆಯೋಗದ ವಿರುದ್ಧ ಆರೋಪ ಮಾಡಿದ್ದ Congress ನಾಯಕ ರಾಹುಲ್ ಗಾಂಧಿಯ ಬಗ್ಗೆ ಇದ್ದಿದ್ದು ಇದ್ದಂಗೆ ಹೇಳಿ Congress ದ್ವೇಷಗಳಿಗೆ ಕನ್ನಡಿ ಹಿಡಿದ KN Rajanna ಅವರ ತಲೆದಂಡವಾಗಿದ್ದು, ಮುಖ್ಯಮಂತ್ರಿಗಳ ಬಲಗೈ ಬಂಟರಾಗಿ Congress ಪಕ್ಷದ ವೈಫಲ್ಯಗಳು ಹಾಗೂ ಆಂತರಿಕ ದಬ್ಬಾಳಿಕೆಗಳನ್ನು ನಿಷ್ಠೂರವಾಗಿ ಬಿಚ್ಚಿಡ್ತಾ ಇದ್ದ ರಾಜಣ್ಣ ಹೈಕಮಾಂಡ್ ಪಾಲಿಗೆ ಬಿಸಿ ತುಪ್ಪವಾಗಿದ್ರು ಅಂತ BY Vijayendra ಕೂಡ ಹೇಳಿದ್ದಾರೆ. ಇನ್ನು ರಾಹುಲ್ ಗಾಂಧಿಯವರ ಎಡಬಿಡಂಗಿ ನಡೆಯನ್ನ ಎತ್ತಿ ತೋರಿಸಿದ ಪರಿಶಿಷ್ಟ ಪಂಗಡ ಹಾಗೂ ಶೋಷಿತ ಸಮುದಾಯಗಳ ಪರವಾಗಿ ಧ್ವನಿಯಾಗಿದ್ದ KN ರಾಜಣ್ಣನವರು ಸಚಿವ ಸ್ಥಾನದಿಂದ ಉಚ್ಚಾಟಿತಗೊಂಡಿರೋದು Congress ಪಕ್ಷದ ಪ್ರಜಾಪ್ರಭುತ್ವದ ಕತ್ತನ್ನ ಹಿಸುಕುವಂತಹ ಸಂಸ್ಕೃತಿ ಇನ್ನೂ ತೊಲಗಿಲ್ಲ ಅನ್ನೋದಕ್ಕೆ ಸಾಕ್ಷಿ. ಪರಿಶಿಷ್ಟ ಸಮುದಾಯದ ನಾಯಕರ ನಾಯಕತ್ವವನ್ನು ದಮನ ಮಾಡುವ ದಬ್ಬಾಳಿಕೆ ಇನ್ನೂ ನಿಂತಿಲ್ಲ ಅನ್ನೋದಕ್ಕೂ ನಿದರ್ಶನ ಅಂತ ವಿಜಯೇಂದ್ರ ಖಂಡಿಸಿದ್ರು. ಇದೀಗ BJP ಸೇರಿಕೊಳ್ಳುವಂತೆ ರಾಜಣ್ಣಗೆ ಆಹ್ವಾನ ಬಂದಿದ್ದು ಮುಂದಿನ ನಡೆ ಏನು ಅನ್ನೋದೇ ರಾಜ್ಯ ರಾಜಕಾರಣದ ಕುತೂಹಲದ ವಿಷಯವಾಗಿದೆ.